ನಮ್ಮ ಬೆಂಗಳೂರು ಕುರಿ ಮತ್ತೆ ಮೇಕೆ ಪ್ರದರ್ಶನ 2025.
ಓಕೆ.
ಈ ಶೋ ಬಂದ್ಬಿಟ್ಟು ಏಪ್ರಿಲ್ 13ನೇ ತಾರೀಕು 2025ಗೆ ನಾವು ಮಾಡ್ತಾ ಇದ್ದೀವಿ. ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡದ ಕುರಿ ಮತ್ತೆ ಮೇಕೆ ಮೇಳ ನಾವು ಮಾಡ್ತಾ ಇರೋದು.
ಮೇಳ.
ಇದು ರೈತರಿಗೋಸ್ಕರನೇ ನಾವು ಮಾಡ್ತಾ ಇರೋದು. ರೈತರಿಗೆ ಅತಿ ದೊಡ್ಡ ಸಮಸ್ಯೆ ಏನಂದ್ರೆ ಮಾರಾಟ ಮಾಡೋದು.
ಹೌದು
ಅವರು ಎಷ್ಟೋ ದೊಡ್ಡ ದೊಡ್ಡ ಫಾರ್ಮ್ ಮಾಡಿದ್ದಾರೆ, ಎಷ್ಟೋ ಕಾಸು ಹಾಕಿ ಫಾರ್ಮ್ ಮಾಡ್ತಾರೆ, ಆದ್ರೆ ಮಾರಾಟ ಮಾಡೋದು ತುಂಬಾ ದೊಡ್ಡ ಕಷ್ಟ ಆಗ್ಬಿಟ್ಟಿದೆ.
ಹೌದು.
ಇಲ್ಲಿ ಇಂಡಿಯಾ ಪೂರ್ತಿಯಿಂದ ಇಲ್ಲಿ ಎಲ್ರೂ ಬರ್ತಾರೆ. ಡೈರೆಕ್ಟು ನಿಮ್ಮ ತಳಿಗಳನ್ನ ನೀವು ಡೈರೆಕ್ಟ್ ಮಾರಾಟ ಮಾಡ್ಕೊಬೋದು, ಶೋಕೇಸ್ ಮಾಡ್ಕೊಬೋದು. ಕುರಿ ಮತ್ತೆ ಮೇಕೆನೆಲ್ಲ 24 ಸ್ಟಾಲ್ ನಾವು ಕಮರ್ಷಿಯಲ್ ಇಕ್ಕಿದೀವಿ.
ಬುಕಿಂಗ್.
ಸ್ಟಾಲ್ ಬುಕಿಂಗ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ವೆಂಡರ್ಸ್ ಬರ್ತಾ ಹೋದಾರೆ. ಕುರಿ ಮತ್ತೆ ಮೇಕೆ ಮೆಡಿಸಿನ್ ಮಾರೋರು, ಒಟ್ ಮಾರೋರು, ಅಗ್ರಿಕಲ್ಚರ್ ಉಪಕರಣ ಏನಾದ್ರೂ ಇರ್ಲಿ ನೀವು ತಗೊಂಡ್ಬಂದು ಈ ಮಾರಾಟ ಮಾಡ್ಬೋದು.
ಅಗ್ರಿಕಲ್ಚರ್ ಉಪಕರಣ, ಪವರ್ ವೀಡರ್ ಆಗಿರ್ಬೋದು, ಇನ್ನಿತರ ಟೂಲ್ಸ್ ಆಗಿರ್ಬೋದು, ಏನೇ ಆಗಲಿ,
ಬೋಯರ್ ಇರ್ಲಿ, ಬಂಡೂರ್ ಇರ್ಲಿ, ಡಾರ್ಪರ್ ಇರ್ಲಿ, ಬೀಟಲ್ ಇರ್ಲಿ, ಸೋಜತ್ ಇರ್ಲಿ, ಜಮ್ನಾಪುರ್ ಇರ್ಲಿ, ಯಾವ್ದಾದ್ರು ಇರ್ಲಿ, ಕರ್ನಾಟಕ ಹೆಮ್ಮೆ ತಳಿ.
ಬೀಟಲ್, ಸೋಜತ್, ಶಿರೋಹಿ, ತೋತಾಪುರಿ, ಗುಜ್ರಿ, ಎಮ್ಮೆ ತಳಿ.
ನಾವು ಕ್ರಾಸಿಂಗ್ ಮರಿ, ಬನ್ನೂರು ಮತ್ತೆ ನಾಟಿ ಮರಿ ಕ್ರಾಸಿಂಗ್ ಇರೋದು 6,000 8,000ಗೆ ಇವ್ರು ಮಾಡ್ಬಿಡ್ತಾವ್ರೆ. ಇವ್ರು ಮಾಡ್ತಾ ಇರೋದು ಏನಾಗ್ಬಿಡ್ತಾ ಇದೆ, ಜಾತಿ ಮರಿ ಯಾರ್ಯಾರು ಸಾಕ್ತಾ ಇದಾರೋ 25,000, 30,000, 35,000, 1 ಲಕ್ಷ ಹಾಕಿ ಬರೀ ಫೀಮೇಲ್ಸ್ ತಗೊಂಡು ಅವ್ರು ಬ್ರೀಡಿಂಗ್ ಮಾಡಿ ಒಂದೊಂದ್ ಮರಿ ಅವ್ರು ಆ 8,000 6,000ಕ್ಕೆ ಮಾಡಕ್ ಆಗೋದೇ ಇಲ್ಲ.
ಹೌದು.
ಅವರೆಲ್ಲ ಇಲ್ಲಿ ಬಂದು ಪ್ರದರ್ಶನ ಮಾಡ್ತಾರೆ, ಡೈರೆಕ್ಟ್ ಕಸ್ಟಮರ್ ಸಿಗ್ತಾರೆ, ನಿಮ್ ಒಳ್ಳೆ ಒಳ್ಳೆ ರೇಟ್ಗೆ ನೀವು ಮಾರಾಟ ಮಾಡ್ಬೋದು.
ಹಾಯ್ ಸರ್, ನಮಸ್ತೆ.
ನಮಸ್ಕಾರ ಅಬ್ದುಲ್ ಅವರೇ.
ಹೇಗಿದ್ದೀರಾ ಸರ್?
ಆರಾಮ್ ಸರ್.
ಸರ್, ಇವತ್ತು ನಾನು ನಿಮ್ಮನ್ನು ಹುಡ್ಕೊಂಡು ಬಂದಿದ್ದೀನಿ.
ಹೌದು
ಸ್ಪೆಷಲ್ ಆಗಿ ನಮ್ಮ ರೈತ ಬಾಂಧವರಿಗೆ ಕುರಿ ಮತ್ತು ಮೇಕೆ ಸಾಕಾಣಿಕೆ ಮಾಡೋಗೋಸ್ಕರನೇ ನಾನು ನಿಮ್ಮನ್ನು ಹುಡ್ಕೊಂಡ್ ಬಂದಿದ್ದೀನಿ. ಸೊ ಒಂದು ಕರ್ನಾಟಕದಲ್ಲ, ಪ್ಯಾನ್ ಇಂಡಿಯಾದೇ ಒಂದು ಅತಿ ದೊಡ್ಡ ಎಕ್ಸ್ಪೋನ ನೀವು ಆರ್ಗನೈಸ್ ಮಾಡಿದೀರಾ.
ಹೌದು
ತುಂಬಾ ಖುಷಿ ಅನ್ಸಿತ್ತು ನನಗೆ ರೈತರಿಗಾಗಿ ಮಾಡಿರೋದನ್ನ. ಸರ್, ಯಾವ ತರ ಇದೆ, ಏನೇನಿದೆ, ಎಲ್ಲಾನು ಡೀಟೇಲ್ಸ್ ಒಂದೊಂದಾಗಿ ತಿಳಿಸ್ಕೊಡಿ ಸರ್ ನಿಮ್ ಪರಿಚಯ.
ಹೌದು ಅಬ್ದುಲ್ ಅವರೇ, ತುಂಬಾ ಧನ್ಯವಾದಗಳು ನೀವು ಬಂದಿರೋದು ಇವತ್ತು. ರೈತರು ಬಂದ್ಬಿಟ್ಟು ನಮ್ಮ ಭಾರತಕ್ಕೆ ತುಂಬಾ ಇಂಪಾರ್ಟೆಂಟ್ ಅವರು, ನಮ್ಮ ಬೆನ್ನೆಲುಬು.
ಅವರೇ ಬೆನ್ನೆಲುಬು.
ಇನ್ನೊಂದೇನಂದ್ರೆ ರೈತರು ನಮ್ಮ ಹೆಮ್ಮೆ. ಇವಾಗ ನಾವು ಮಾಡ್ತಾ ಇರೋದು ಕುರಿ ಮತ್ತೆ ಮೇಕೆ ಸಾಕೋ ಅವ್ರ ರೈತರಿಗೋಸ್ಕರನೇ ಈ ಶೋನ ಮಾಡ್ತಾ ಇರೋದು.
ಓಕೆ
ಈ ಶೋ ಹೆಸರು ಬಂದ್ಬಿಟ್ಟು ನಮ್ಮ Bengaluru sheep and goat expo 2025.
Okay
ಕನ್ನಡಲ್ಲಿ ಹೇಳ್ಬೇಕಂದ್ರೆ ನಮ್ಮ ಬೆಂಗಳೂರು ಕುರಿ ಮತ್ತೆ ಮೇಕೆ ಪ್ರದರ್ಶನ 2025.
ಓಕೆ
ಈ ಶೋ ಬಂದ್ಬಿಟ್ಟು ಏಪ್ರಿಲ್ 13ನೇ ತಾರೀಕು 2025ಗೆ ನಾವು ಮಾಡ್ತಾ ಇದ್ದೀವಿ.
ಓಕೆ.
ಇಲ್ಲೇ ರಜಾಕ್ ಪಾಳ್ಯ ಬೆಂಗಳೂರಲ್ಲಿ ಟಿಪ್ಪು ಫಾರ್ಮ್ ಹತ್ರ.
ಇಲ್ಲೇ. ಓಕೆ ಸರ್, ಈಗ ಫಸ್ಟ್ ಆಫ್ ಆಲ್ ಹೇಳ್ಬೇಕಂತಂದ್ರೆ ಈ ಒಂದು ಕೃಷಿ ಮೇಳ ಅಂತ ಮಾಡ್ತಾರೆ ಸರ್ ಬೇರೆ ಕಡೆ. ಸೊ ಅದೇ ತರ ನೀವು ಕುರಿ ಮತ್ತು ಮೇಕೆ ಮೇಳ ರೈತರಿಗಾಗಿ ಅಂತ ಅನ್ಕೊಳ್ಳಿ ಸರ್, ಅದೇ ತರ ಅಲ್ವಾ?
ಹೌದು ಹೌದು ಸರ್, ಹೌದು ಸರ್. ಇದು ಬಂದ್ಬಿಟ್ಟು ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡದ ಕುರಿ ಮತ್ತೆ ಮೇಕೆ ಮೇಳ ನಾವು ಮಾಡ್ತಾ ಇರೋದು.
ಮೇಳ.
ಇದು ರೈತರಿಗೋಸ್ಕರನೇ ನಾವು ಮಾಡ್ತಾ ಇರೋದು.
ಓಕೆ,
ರೈತರಿಗೆ ಅತಿ ದೊಡ್ಡ ಸಮಸ್ಯೆ ಏನಂದ್ರೆ ಮಾರಾಟ ಮಾಡೋದು.
ಹೌದು
ಅವರು ಎಷ್ಟೋ ದೊಡ್ಡ ದೊಡ್ಡ ಫಾರ್ಮ್ ಮಾಡಿದ್ದಾರೆ, ಎಷ್ಟೋ ಕಾಸು ಹಾಕಿ ಫಾರ್ಮ್ ಮಾಡ್ತಾರೆ, ಆದ್ರೆ ಮಾರಾಟ ಮಾಡೋದು ತುಂಬಾ ದೊಡ್ಡ ಕಷ್ಟ ಆಗ್ಬಿಟ್ಟಿದೆ.
ಹೌದು,
ಇಲ್ಲಿ ಇಂಡಿಯಾ ಪೂರ್ತಿಯಿಂದ, ಮುಂಬೈಯಿಂದ, ತೆಲಂಗಾಣದಿಂದ, ಕರ್ನಾಟಕದಿಂದ, ತಮಿಳ್ನಾಡಿಂದ, ಕೇರಳದಿಂದ ಎಲ್ರು ಬರ್ತಾರೆ, ಆಂಧ್ರದಿಂದ ಇಲ್ಲಿ ಎಲ್ರು ಬರ್ತಾರೆ.
ಆಂಧ್ರದಿಂದ.
ಡೈರೆಕ್ಟು ನಿಮ್ಮ ತಳಿಗಳನ್ನ ನೀವು ಡೈರೆಕ್ಟ್ ಮಾರಾಟ ಮಾಡ್ಕೊಬೋದು, ಶೋಕೇಸ್ ಮಾಡ್ಕೊಬೋದು. ಇನ್ನೊಂದೇನಂದ್ರೆ ಇಲ್ಲಿ ಬಂದಿರೋ ರೈತರ ಜೊತೆ ನೀವು ಡೈರೆಕ್ಟ್ ಕಾಂಟ್ಯಾಕ್ಟ್ ತಗೊಂಡ್ಬಿಟ್ಟು ನೀವು ಇನ್ನೂ ನಿಮ್ ಬಿಸ್ನೆಸ್ ನ 10 ಪಾಟಿ ಜಾಸ್ತಿ ಮಾಡ್ಕೊಬೋದು.
Marketing strategy. Okay
ನೀವು ಒಬ್ಬ ಯೂಟ್ಯೂಬರ್ನ ಕರಿಬೇಕು, ನಿಮ್ಮ ಹತ್ರ ಅವ್ರು ಬರ್ಬೇಕಂದ್ರೆ ಟೈಮ್ ಬೇಕಾಗತ್ತೆ. ಇಲ್ಲಿ ಬಂದ್ರೆ ನೀವು ಇಂಡಿಯಾದೇ ಅತಿ ದೊಡ್ಡ ಯೂಟ್ಯೂಬರ್ FSA ಅವ್ರು ಬರ್ತಾರೆ, ನಮ್ ಕರ್ನಾಟಕದಲ್ಲಿ ನೇಚರ್ ಲವರ್ ಕರ್ನಾಟಕ ಅವ್ರು ಬರ್ತಾರೆ, ಫಾರ್ಮರ್ಸ್ ಮಾರ್ಕೆಟ್ ಅವ್ರು ಬರ್ತಾರೆ. ಟೋಟಲ್ ಒಂದು ಭಾರತದಲ್ಲೇ ಒಂದು 50 ಲಕ್ಷ ಸಬ್ಸ್ಕ್ರೈಬರ್ ಇವರ ಅಂತ ಬೇಸು ಇಲ್ಲಿ ನಾವು ನಮ್ಮ ಕುರಿ ಮತ್ತೆ ಮೇಕೆ ಮೇಳದಲ್ಲಿ ನಾವು ತರ್ತೀವಿ. ಈ ಕವರೇಜ್ ಎಲ್ಲ ಪೂರ್ತಿ ಭಾರತದಲ್ಲಿ ನೋಡ್ತಾರೆ.
okay, so ಇದರಿಂದ ಅವ್ರಿಗೆ ಮಾರ್ಕೆಟಿಂಗ್ ಒಂದು ಚೆನ್ನಾಗಿ ಆಗುತ್ತೆ ಅವ್ರು ಸ್ಟಾಲ್ ಹಾಕೋದ್ರಿಂದ.
ಇಲ್ಲಿ ಮಾರ್ಕೆಟಿಂಗ್ ತುಂಬಾ ಚೆನ್ನಾಗಾಗತ್ತೆ. ಇನ್ನೊಂದೇನಂದ್ರೆ ನೀವು ನಿಮ್ ಕಡೆ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ನೀವು ಡೈರೆಕ್ಟ್ ಸೇಲ್ ಮಾಡ್ಬೋದು.
ಓಕೆ
ಯಾರ ಹತ್ರನೂ ಹೋಗೋಕ್ಕೂ ನಿಮ್ಗೆ ಅವಶ್ಯಕತೆನೇ ಇಲ್ಲ.
ಓಕೆ,
ಇನ್ನೊಂದೇನಂದ್ರೆ ನಿಮ್ಮ ಹತ್ರ ನೀವು ಮಾರ್ಕೊಂಡ್ರೆ ನಿಮ್ಗೆ ಒಳ್ಳೆ ಲಾಭ ಇರುತ್ತೆ, ನಿಮ್ಗೊಂದ್ 4 ಕಾಸು ಜಾಸ್ತಿ ಮಿಗ್ಲತ್ತೆ.
ಲಾಭ. ಓಕೆ
ಇಲ್ಲಿ ಕುರಿ ಮತ್ತೆ ಮೇಕೆನೆಲ್ಲ 24 ಸ್ಟಾಲ್ ನಾವು ಕಮರ್ಷಿಯಲ್ ಇಕ್ಕಿದೀವಿ.
ಓಕೆ,
ಕೃಷಿ ಬಗ್ಗೆ ಯಾರಾದ್ರೂ ಏನ್ ಸ್ಟಾಲ್ ಆದ್ರೂ ಕುರಿ ಮೇಕೆ ಸಂಬಂಧಿಸಿದ ಯಾವ್ದಾದ್ರು ಸ್ಟಾಲ್ ಹಾಕ್ಬೇಕು, ಏನೇ ಇರ್ಲಿ ನೀವು ತಗೊಂಬನ್ನಿ, ಇಲ್ಲಿ ಡಿಸ್ಪ್ಲೇ ಮಾಡಿ ಡೈರೆಕ್ಟ್ ರೈತರ ಜೊತೆ ನೀವು ಕನೆಕ್ಟ್ ಆಗಿ ನೀವು ಸಬ್ಸಿಡಿ ಕೊಡ್ತೀರಾ, ಡೈರೆಕ್ಟ್ ಹಂಗೆ ಕೊಡ್ತೀರಾ, ಏನೇನಿದೆ ಅದ್ರ ಉಪಯೋಗ ಏನಿದೆ ಡೈರೆಕ್ಟ್ ಇಲ್ಲಿ ನೋಡಿ.
ಯಾವ್ದು ಉಪಕರಣ ಇರಲಿ ಏನೇ ಇರಲಿ ಕಮರ್ಷಿಯಲ್ ಬಿಸ್ನೆಸ್ ಮಾಡಿ.
ನೀವು ಮೇಳ ಮಾಡೋದು ಏನಂದ್ರೆ ಕೃಷಿ ಮಾಡೋರು ರೈತರೇ ಬರ್ತಾರೆ, ಅವರೇ ತಗೊಂತಾರೆ, ಇಲ್ಲಿಂದ ನಿಮ್ಗೆ ಲಾಭನೇ ಸಿಗೋದು.
ಹೇಳೋ ಪ್ರಕಾರ ಅಂದ್ರೆ ಈಗ ನೋಡಿ ಕೃಷಿ ಮೇಳ ಅಂತ ಮಾಡ್ತಾರಲ್ವಾ ರೈತರಿಗಾಗಿನೇ, ಅದೇ ತರ ನೀವು ಕುರಿ ಮತ್ತು ಮೇಕೆ ಮೇಳ ಅಲ್ವಾ ಇಷ್ಟೇ?
ಹೌದು ಹೌದು Sir, correct correct.
Okay sir, ಈಗ ಈ ಸ್ಟಾಲ್ಗಳು ಇರ್ತಾವಲ್ವಾ, ಎಷ್ಟಿದಾವೆ ಸರ್ ಟೋಟಲ್ ಸ್ಟಾಲ್ಗಳು?
ಇದು ಟೋಟಲ್ ಬಂದ್ಬಿಟ್ಟು 224 ಸ್ಟಾಲ್ ಇದೆ ಸರ್.
ಓಕೆ.
ಈ ಒಂದೊಂದು ಸ್ಟಾಲ್ ಸೈಜ್ ಬಂದ್ಬಿಟ್ಟು 10ಕ್ಕೆ 10 ಇದೆ.
ಹ್ಮ್
ಅದ್ನಲ್ಲಿ 24 ಸ್ಟಾಲ್ ನಾವು ಬಂದು ಕಮರ್ಷಿಯಲ್ ಇಕ್ಕಿದ್ದೀವಿ.
ಹ್ಮ್
ರೈತರು ಬಂದು ಏನಾದ್ರೂ ಪದಾರ್ಥ ತಗೊಬೋದು.
ಹ್ಮ್
ಈ ಕಮರ್ಷಿಯಲ್ ಯಂತ್ರಗಳಿರತ್ತಲ್ಲ, ಅದು ಯಂತ್ರಗಳು, ಫುಡ್ ಸ್ಟಾಲ್, ಉಪಕರಣಗಳು, ಅದಕ್ಕೆ 24 ಸ್ಟಾಲ್ ಇಕ್ಕಿದೀವಿ ನಾವು.
ಹ್ಮ್ ಯಂತ್ರಗಳು, ಉಪಕರಣಗಳು. ಹ್ಮ್ ಹ್ಮ್
ಇಲ್ಲಿ ನಾವು ಇವಾಗ ಆಲ್ರೆಡಿ ಬುಕಿಂಗ್ ಸ್ಟಾರ್ಟ್ ಮಾಡ್ಬಿಟ್ಟಿದೀವಿ.
Stall booking.
Stall booking start ಆಗ್ಬಿಟ್ಟಿದೆ.
ಹಾ,
ವೆಂಡರ್ಸ್ ಬರ್ತಾ ಹೋದಾರೆ. ಕುರಿ ಮತ್ತೆ ಮೇಕೆ ಮೆಡಿಸಿನ್ ಮಾರೋರು, ಒಟ್ ಮಾರೋರು, ಅಗ್ರಿಕಲ್ಚರ್ ಉಪಕರಣ ಏನಾದ್ರೂ ಇರ್ಲಿ ನೀವು ತಗೊಂಡ್ಬಂದು ಇಲ್ಲಿ ಮಾರಾಟ ಮಾಡ್ಬೋದು.
ಅಗ್ರಿಕಲ್ಚರ್ ಉಪಕರಣ, ಪವರ್ ವೀಡರ್ ಆಗಿರ್ಬೋದು, ಇನ್ನಿತರ ಟೂಲ್ಸ್ ಆಗಿರ್ಬೋದು, ಏನೇ ಆಗಲಿ
ನಿಮ್ಗೆ ಈ ಸ್ಟಾಲ್ ಬುಕಿಂಗ್ಸ್ ಮಾಡ್ಬೇಕಂದ್ರೆ ನಮ್ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ, ನಾವು ಇದು ನಿಮ್ಗೆ ಬುಕಿಂಗ್ ಮಾಡ್ಕೊಡ್ತೀವಿ, ಎಲ್ಲ ಡೀಟೇಲ್ಸ್ ಕೊಡ್ತೀವಿ.
ಎಲ್ಲ ಡೀಟೇಲ್ಸ್ ಕೊಡ್ತೀರಾ?
ಇನ್ನೊಂದ್ ಏನಂದ್ರೆ ನಿಮ್ಗೆ ಇನ್ನೊಂದ್ ಒಳ್ಳೇದೇನಂದ್ರೆ ಇಲ್ಲಿ ಬರೀ ನಾವು ಸ್ಟಾಲ್ ಹಾಕಿಲ್ಲ, ಇಲ್ಲಿ ಬಂದ್ಬಿಟ್ಟು ನಾವು ರೈತರಿಗೋಸ್ಕರನೇ ಅವಾರ್ಡ್ ಸಿಕ್ಕಿದೀವಿ.
ಪ್ರೋತ್ಸಾಹ ಮಾಡಕ್ಕೆ ಅವ್ರಿಗೆ.
ಪ್ರೋತ್ಸಾಹ ಮಾಡಕ್ಕೆ 45 award ಇಕ್ಕಿದೀವಿ.
Super sir. Oh great sir.
ಅದ್ 45 award ನಲ್ಲಿ 7 ಕ್ಯಾಶ್ ಪ್ರೈಸ್ ಇದೆ.
Okay okay
ಒಂದ್ ಕ್ಯಾಶ್ ಪ್ರೈಸ್ ಬಂದ್ಬಿಟ್ಟು 5,100 ರೂಪಾಯಿ ಇದೆ.
okay.
ಅದ್ ಬಿಟ್ಟು ಯಾರ್ಯಾರು ಈ ಶೋಕ್ ಬರ್ತಾರೆ ಅವ್ರಿಗೆಲ್ಲ ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಕೊಡ್ತೀವಿ. ಇಲ್ಲಿ ಬಂದಿದ್ದಾರೆ, ಈ ಮೇಳದಲ್ಲಿ ಅವರು ಭಾಗ ತಗೊಂಡಿದ್ದಾರೆ ಅಂತ ಅವ್ರಿಗೆ ಸರ್ಟಿಫಿಕೇಟ್ ಕೊಡ್ತೀವಿ.
ಭಾಗಿಯಾಗಿದ್ದಾರೆ. ಓಕೆ
ಇಲ್ಲಿಂದ ನೀವು ಹೋಗಾದ್ಮೇಲೆ ನಿಮ್ ಫಾರ್ಮ್ ಬಗ್ಗೆ ಕರ್ನಾಟಕ ಅಲ್ಲ, ನಿಮ್ ಜಿಲ್ಲೆ ಅಲ್ಲ, ಪೂರ್ತಿ ಇಂಡಿಯಾ ನೋಡ್ತಾರೆ.
ಓಕೆ ಓಕೆ.
ಇದ್ರ ಬಗ್ಗೆ ಯಾರಿಗಾರ್ಗೂ ನಿಮ್ಗೆ ತಳಿ ಅವೇರ್ನೆಸ್ ಆಗತ್ತೆ.
ಅವೇರ್ನೆಸ್ ಆಗುತ್ತೆ.
ಇನ್ನೊಂದೇನಂದ್ರೆ ಈ ಮಾಹಿತಿ ಒಂದಕ್ಕೊಂದು ಒಂದಕ್ಕೊಂದಕ್ಕೆ ಒಂದಕ್ಕೆ ಅಂದ್ರೆ ನೀವು ಇವಾಗ ಮಾರಾಟ ಮಾಡ್ಬೇಕಂದ್ರೆ ಸಂತೆ ಒಂದು ಬಿಟ್ಬಿಡಿ, ನಿಮ್ ಮನೆಗೆ ಫೋನ್ ಬರತ್ತೆ, ನೀವು ಡೈರೆಕ್ಟ್ ಮನೆಯಿಂದಾನೇ ನೀವು ಮಾರಾಟ ಮಾಡ್ಬೋದು.
ಆ ತರ ಅವ್ರಿಗೆ ಒಂದು ಇದು ಗ್ರಿಪ್ ಸಿಗುತ್ತೆ.
ಆ ತರ ಒಂದು ಪ್ಲಾಟ್ಫಾರ್ಮ್ ಯಾರು ಮಾಡಿಲ್ಲ ಸೌತ್ ಇಂಡಿಯಾದಲ್ಲೇ. ನಾವು ಫಸ್ಟ್ ಟೈಮ್ ಮಾಡ್ತಾ ಇರೋದು, ರೈತರಿಗೋಸ್ಕರನೇ ಈ ಮೇಳನ ನಾವು ಮಾಡ್ತಾ ಇರೋದು.
ಮಾಡ್ತಾ ಇದ್ದಾರೆ. ಇನ್ನೊಂದು ನಂದೇನು ಮುಖ್ಯ ವಿಚಾರ ಅಂದ್ರೆ, ಕರ್ನಾಟಕದಲ್ಲಿ ಸುಮಾರು ಜಿಲ್ಲೆಯಲ್ಲಿ ರೈತರೆಲ್ಲ ಸುಮಾರು ತಳಿಗಳು ಸಾಕಾಣಿಕೆ ಮಾಡಿದ್ದಾರೆ ಸರ್, ಒಂದೆಲ್ಲ.
ಹೌದು ಹೌದು
ಈಗ ನಮ್ ಕರ್ನಾಟಕದ ಹೆಮ್ಮೆ ತಳಿ ಬಂಡೂರ್ ಆಗಿರ್ಬೋದು, ನಾಟಿ, ಕೆಂಗೂರಿ, ಡಾರ್ಪರ್, ಇನ್ನೂ ಅನೇಕ ತಳಿಗಳು ಇದಾವೆ ಸರ್. ಸೊ ಅವ್ರಿಗೆ ಮಾರಾಟ ಮಾಡೋದೇ ಒಂದು ಸಮಸ್ಯೆ ಇದೆ.
ಹೌದು,
ಈ ಒಂದು ಕುರಿ ಮತ್ತು ಮೇಕೆ ಮೇಳದಿಂದ ಅವ್ರಿಗೆ ಏನಾದ್ರೂ ತುಂಬಾ ಹೆಲ್ಪ್ ಆಗ್ಬೋದು ಅಂತೀರಾ? 100%?
100% ಅವ್ರಿಗೆ ಹೆಲ್ಪ್ ಆಗತ್ತೆ ಸರ್. ಯಾಕಂದ್ರೆ ಈ ಶೋ ಬಂದ್ಬಿಟ್ಟು ಪ್ಯಾನ್ ಇಂಡಿಯಾ ಕವರೇಜ್ ಆಗತ್ತೆ. ಇನ್ನೊಂದೇನಂದ್ರೆ ಇವಾಗ ನೀವು ಸಂತೆಗೆ ತಗೊಂಡೋಗಿ ನೀವು ಮಾರಿದ್ರೆ ಅವ್ರ ಮಾಂಸ ಲೆಕ್ಕನೇ ಹಾಕೋದು.
ಹೌದು
ಕುರಿ ನೀವು ಎಷ್ಟಕ್ಕೆ ತಂದಿದ್ದೀರಾ, ಯಾವ ತಳಿ ಇದೆ, ಅದ್ ಎಷ್ಟು ಬಾಳಿಕೆ ಬರುತ್ತೆ, ಅದರಿಂದ ಎಷ್ಟು ಲಾಭ ಇದೆ, ಅದೆಲ್ಲ ಅವ್ರು ಯೋಚನೆ ಮಾಡ್ತಾ ಇಲ್ಲ. ಅವರು ಬೋರ್ ತಗೊಂಡೋಗಿ ಸಾಕ್ತಾ ಇದ್ದಾರೆ, ಲಕ್ಷ ಗಂಟ್ಲು ರೂಪಾಯಿ ಬಂಡವಾಳ ಹಾಕಿ ತಗೊಂಡೋಗಿ ಸಾಕ್ತಾ ಇದ್ದಾರೆ, ಮಾರಕ್ಕೆ ಅವ್ರಿಗೆ ಮಾರ್ಕೆಟ್ ಇಲ್ಲ.
ಹೌದು ಹೌದು.
ಇಲ್ಲಿ ಬಂದ್ರೆ ನೀವು ಡೈರೆಕ್ಟು ನಿಮ್ ಸ್ಟಾಲ್ ಹಾಕಿದ್ರೆ ಡೈರೆಕ್ಟು ಬಂದು ತಗೊಳ್ಳೋರು ಪ್ರಚಾರ ಆಗತ್ತೆ. ನೀವಿಲ್ಲಿ ಡೈರೆಕ್ಟ್ ಒಳ್ಳೆ ರೇಟ್ಗೆ ನೀವು ಮಾರ್ಬೋದು.
ಓಕೆ.
ಬೋಯರ್ ಇರ್ಲಿ, ಬಂಡೂರ್ ಇರ್ಲಿ, ನಿಮ್ಗೆ ಡಾರ್ಪರ್ ಇರ್ಲಿ, ಮತ್ತೆ ಮೇಕೆ ಬೀಟಲ್ ಇರ್ಲಿ, ಸೋಜತ್ ಇರ್ಲಿ, ಜಮ್ನಾಪುರಿ ಇರ್ಲಿ, ಯಾವ್ದಾದ್ರು ಇರ್ಲಿ, ನೀವು ಇಲ್ಲಿ ಬಂದು ಮಾರಾಟ ಮಾಡ್ಬೋದು.
ಡಾರ್ಪರ್ ಇರ್ಲಿ, ಬೀಟಲ್, ಸೋಜತ್, ಶಿರೋಹಿ, ತೋತಾಪುರಿ, ಗುಜ್ರಿ. ಹಾ
ನಾವು ಪ್ರಾಮುಖ್ಯತೆ ಕೊಡೋದು ನಮ್ ಸ್ಥಾನೀಯ ತಳಿಗೆ. ಆದ್ರೆ ಬೇರೆ ಬೇರೆ ತಳಿ ನೀವು ಯಾವ್ದಾದ್ರು ತಗೊಂಡ್ ಬಂದು ಇಲ್ಲಿ ಮಾರಾಟ ಮಾಡ್ಬೋದು. ಇನ್ನೊಂದೇನಂದ್ರೆ ಬೆಂಗಳೂರಲ್ಲಿ ಮನೆ ಮೇಲೆ ಶೋಕಿ ಮಾಡ್ತಾ ಇದ್ದಾರೆ ಎಷ್ಟೋ ಜನ. ಜಿಂಕ್ ಸಾಕ್ತಾರೆ, ಬ್ಯಾಂಟಮ್ ಸಾಕ್ತಾರೆ, ಬೇರೆ ಬೇರೆ ವಿಭಿನ್ನ ತಳಿ ಸಾಕ್ತಾರೆ.
ಓಕೆ.
ಅವರೆಲ್ಲ ಬಂದು ಇಲ್ಲಿ ನೀವು ಶೋಕೇಸ್ ಮಾಡ್ಕೊಬೋದು, ಬೇರೆಯವ್ರಿಗೆ ಗೊತ್ತಾಗತ್ತೆ ಇಷ್ಟೆಲ್ಲ ನಮ್ಮ ಹತ್ರ ತಳಿ ಇದೆ.
ಎಲ್ಲ ಕೃಷಿ ಮೇಳ ಟೈಪ್ ಸ್ಟಾಲ್ ಹಾಕೋಬಹುದು ಆರಾಮಾಗಿ ಅವರು.
ಹೌದು
ಸರ್, ಈಗ ಮತ್ತೆ ತಳಿಗಳ ಬಗ್ಗೆ ಏನಂತ ಹೇಳ್ತೀರಿ ಸರ್ ವಿಶೇಷವಾಗಿ?
ಸಾರ್, ನಾನು ವಿಶೇಷವಾಗಿ ಒಂದು ತಳಿ ಬಗ್ಗೆ ಹೇಳ್ಬೇಕಂತ ಇದ್ದೀನಿ.
ಓಕೆ.
ನಮ್ಮ ಕರ್ನಾಟಕ ಹೆಮ್ಮೆ ತಳಿ ಬಂಡೂರು ತಳಿ ಬಗ್ಗೆನೇ ನಾನು ಹೇಳೋಕೆ ಇಷ್ಟಪಡ್ತೀನಿ.
ಎಮ್ಮೆ ತಳಿ.
ಏನಂದ್ರೆ ಇವಾಗ ಇತ್ತೀಚೆಗೆ ನಾವು ಕ್ರಾಸಿಂಗ್ ಮರಿ, ಬನ್ನೂರು ಮತ್ತೆ ನಾಟಿ ಮರಿ ಕ್ರಾಸಿಂಗ್ ಇರೋದು 6,000 8,000ಗೆ ಇವ್ರು ಮಾರ್ಬಿಡ್ತಾವ್ರೆ. ಇವ್ರು ಮಾರ್ತಾ ಇರೋದು ಏನಾಗ್ಬಿಡ್ತಾ ಇದೆ, ಜಾತಿ ಮರಿ ಯಾರ್ಯಾರು ಸಾಕ್ತಾ ಇದಾರೋ 25,000, 30,000, 35,000, 1 ಲಕ್ಷ ಹಾಕಿ ಬರೀ ಫೀಮೇಲ್ಸ್ ತಗೊಂಡು ಅವ್ರು ಬ್ರೀಡಿಂಗ್ ಮಾಡಿ ಒಂದೊಂದ್ ಮರಿ ಅವ್ರು ಆ 8,000 6,000ಕ್ಕೆ ಮಾರಕ್ ಆಗೋದೇ ಇಲ್ಲ.
ಹೌದು,
ಅವರೆಲ್ಲ ಇಲ್ಲಿ ಬಂದು ಪ್ರದರ್ಶನ ಮಾಡ್ತಾರೆ, ಡೈರೆಕ್ಟ್ ಕಸ್ಟಮರ್ ಸಿಗ್ತಾರೆ, ನಿಮ್ ಒಳ್ಳೆ ಒಳ್ಳೆ ರೇಟ್ಗೆ ನೀವು ಮಾರಾಟ ಮಾಡ್ಬೋದು. ನೋಡಿ, ಇವಾಗ ರೈತರಿಗೂ ಅತಿ ದೊಡ್ಡ ಸಮಸ್ಯೆ ಏನಂದ್ರೆ ಮಾರಾಟ ಮಾಡೋದು.
ಮಾರಾಟ ಮಾಡೋದು.
ಈ ಪ್ಲಾಟ್ಫಾರ್ಮ್ ಬನ್ನಿ, ದಯವಿಟ್ಟು ನೀವು ಬರ್ಬೇಕು. ಪ್ಲಸ್ ನಾವು ಬಂಡೂರ್ಗೆ ಸ್ಪೆಷಲ್ ಕ್ಯಾಶ್ ಪ್ರೈಸ್ ಸಿಕ್ಕಿದೀವಿ.
ಆದ್ಯತೆ. ಓಕೆ.
ಬೆಸ್ಟ್ ಗ್ರೂಮ್ ಅಂದ್ರೆ ಒಳ್ಳೆ ಕ್ಲೀನ್ ಆಗಿ ಅದಕ್ಕೆ ಶೃಂಗಾರ ಮಾಡಿ ರೆಡಿ ಮಾಡಿದ್ರೆ 5,100 ರೂಪಾಯಿ ಕ್ಯಾಶ್ ಪ್ರೈಸ್ ಇದೆ.
ಹಾ ಹಾ ಓಕೆ.
ಅತಿ ಸುಂದರವಾದ ಬಂಡೂರು, ಅದಕ್ಕೊಂದು 5,100 ರೂಪಾಯಿ ಕ್ಯಾಶ್ ಪ್ರೈಸ್ ಇದೆ.
ಹ್ಮ್ ಹ್ಮ್ ಓಕೆ.
6ರಿಂದ 8 ಹಳ್ಳಿಗೆ
ನಮ್ ಕರ್ನಾಟಕ ತಳಿ ಎಲ್ಲಿನೂ ಬಿಟ್ಕೊಟ್ಟಿಲ್ಲ ನಾವು.
ನಾವು ಬಿಟ್ಕೊಡೋದೇ ಇಲ್ಲ, ನಮ್ಮ ರೈತರೇ ನಮ್ಮ ಹೆಮ್ಮೆ.
ಹೌದು ಸರ್, ಖಂಡಿತ.
ಹೌದು.